ಗ್ಯಾರಂಟಿಯ ಭಾರಗಳಿಂದ ಆರ್ಥಿಕವಾಗಿ ಕರ್ನಾಟಕ ತತ್ತರಿಸಿ ಹೋಗಿದೆಯಾ ಇಲ್ಲವಾ?
ಇದಾಗಿದೆ. ನಾನು ಹೇಳ್ತಾ ಇದ್ದೀನಿ, ಬರ್ದಿಕ್ಕೊಳ್ಳಿ, ಇವತ್ತು ಏನೇನು ಆಗಲ್ಲ, ಬರ್ದಿಕ್ಕೊಳ್ಳಿ, ಬರ್ದಿಕ್ಕೊಳ್ಳಿ.
ಈ ಪ್ರಶ್ನೆಯನ್ನ ನೀವು ಯಾರನ್ನು ಕೇಳುತ್ತೀರಿ ಎನ್ನುವುದರ ಮೇಲೆ ಅದಕ್ಕೆ ಸಂಬಂಧಪಟ್ಟ ಉತ್ತರ ಲಭ್ಯವಾಗುತ್ತೆ. ಈ ಗ್ಯಾರಂಟಿಗಳ ಪಿತಾಮಹರುಗಳನ್ನ ಕೇಳಿದರೆ
ನೋಡಪ್ಪ,
ಎಂಥದ್ದು ಆಗಿಲ್ಲ, ಉದುರ್ತಾ ಇದೆ ದುಡ್ಡು, ಇಟ್ಕೊಳ್ಳಕ್ ಜಾಗ ಇಲ್ಲದೆ ಪರದೇಶಕ್ಕೆ ಹೊಸ ಟೆಂಡರ್ ಕೊಟ್ಟಿದ್ದೀವಿ, ಗೋಣಿ ಚೀಲ ಕಳಿಸ್ಕೊಡಿ, ತುಂಬಿಟ್ಕೊಳಕ್ಕಾಗ್ತಿಲ್ಲ ಅಂತ ಹೇಳ್ತಾರೆ.
ಯಾವ ಗ್ಯಾರಂಟಿನೂ no question of changing, no question of withdrawing. It will continue, further continue. No question, no M L A should speak on that. If that is the case, we are going to take a discipline action.
ಇವಾಗ ಯಾಕಂದ್ರೆ ಏನು, ಈ ಗ್ಯಾರಂಟಿಗಳಿಂದ ರೈತರಿಗೆ ಭಾಳಷ್ಟು ಮತ್ತು ಕಾರ್ಮಿಕರಿಗೆ, ಬಡ ಜನರಿಗೆ ಭಾಳಷ್ಟು ಸಹಾಯ ಆಗ್ತಾ ಇದೆ.
ಭಾಳ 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 ಸಹಾಯ ಆಗ್ತಾ ಇದೆ. ಆಕ್ಚುಲಿ ಎಕ್ಸ್ಟೆಂಡ್ ಮಾಡಬೇಕು ಗ್ಯಾರಂಟಿಗಳನ್ನು.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಗಂಡಸರಿಗೆ ಬಸ್ ಪ್ರಯಾಣ ಈಗ ನೂರು ಯೂನಿಟ್ ಇಂದೆಲ್ಲ ಮಾಡಿದ್ರಲ್ಲ, ಅದೆಲ್ಲ ಬೇಡ, ಟು ತ್ರೀ ಹಂಡ್ರೆಡ್ ಯೂನಿಟ್ ಮಾಡ್ಕೊಳ್ಳೋಣ. ನೀರು ಫ್ರೀ ತಗೊಳ್ರ ಕಡೆಗೆ ಅದ್ನಂತ ಬೇಡ. ಏನೀಗ ಸಿಕ್ಕಾಪಟ್ಟೆ ಹಾಲಿದೆ ಅಂತ ಸಿದ್ದರಾಮಯ್ಯನವ್ರು ಈಗ ಹೇಳಿದ್ರಲ್ಲ, ಖರ್ಚಾಗಬೇಕು ಅಂತ ರೀ ಐವತ್ತು ಗ್ರಾಮ್ ಎಕ್ಸ್ಟ್ರಾ ಮಾಡಿದ್ ನಿಮಗೆ ಅಂತಿದ್ರಲ್ಲ, ಈಗ ಈಗ ಐವತ್ತು ಗ್ರಾಮ್ ಎಕ್ಸ್ಟ್ರಾ ಬದಲು ಎರಡೆರಡು ಲೀಟರ್ ಫ್ರೀ ಕೊಡೋದು.
ಹೇಳ್ತಾ ಇದ್ದಾರೆ. ಹಾ, ಅದಕ್ಕೆ ಸ್ವಲ್ಪ ಜಾಸ್ತಿ ಮಾಡಿ. ಹ್ಮ್
ಕಮಿಷನ್ ವ್ಯವಹಾರದ ರಾಜಕಾರಣದಲ್ಲಿ ಮತ್ತು ಹಣ ಹಾಕಿ ಹಣ ತೆಗೆಯಬೇಕಾದ, ಬೆಳೆ ತಿಕ್ಕೋಬೇಕಾದ ಇವತ್ತಿನ ದುಷ್ಟ ಎಲೆಕ್ಷನ್ ವ್ಯವಸ್ಥೆ ಮತ್ತು ರಾಜಕಾರಣದಲ್ಲಿ how can you stop all the, ಯಾವನ್ ಕೈಲಿ ನಿಲ್ಸಕ್ಕ ಆಗಲ್ಲ ಅಂತ ಗೊತ್ತಿರಬೇಕಿತ್ತು.
ಹ್ಮ್
So that forty percent claim was bogus.
ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಇಂದು ಸಂವಿಧಾನ ದಿನ, ಎಪ್ಪತ್ತೈದು ವರ್ಷ ತುಂಬಿತು. ಹಾಗಾಗಿ ಎಲ್ಲ ಕಡೆ ಆಚರಣೆಗಳನ್ನು ಮಾಡಿದ್ದಾರೆ. ವಿಪರ್ಯಾಸ ಅಂದರೆ ಅದರಲ್ಲೂ ರಾಜಕೀಯ ಕಾರಣ. ಇವತ್ತು ದಿಲ್ಲಿನಲ್ಲಿ ಒಂದು ಕಾರ್ಯಕ್ರಮ, ರಾಷ್ಟ್ರಪತಿ ಮುರ್ಮು ಅವರಿಗೆ ಶುಭಾಶಯ ತಿಳಿಸ್ಲಿಲ್ಲ ರಾಹುಲ್ ಗಾಂಧಿ ಆ ಕಾರ್ಯಕ್ರಮದಲ್ಲಿ. ರಾಷ್ಟ್ರಗೀತೆ ಹಾಡುವಾಗಲೂ ಅವರು ಪರಧ್ಯಾನದಲ್ಲಿದ್ದರು. ಎಲ್ಲರೂ ನಿಂತಿರುವಾಗ ಕೂತ್ಕೊಳ್ಳೋಕೆ ನೋಡಿದ್ರು, ಡ್ಯಾಶ್ ಡ್ಯಾಶ್ ಅಂತ ಬಿ ಜೆ ಪಿಯವರು. ಕಾಂಗ್ರೆಸ್ನವ್ರು ಏ ಇದೆಲ್ಲ ಬೋಗಸ್ ಅಂತ ಕಡೆಗೆ ಹೊರಗೆ ಕಡೆಗೆ ಅಂತ ತಳ್ಳಾಕ ರಾಹುಲ್ ಗಾಂಧಿ ಮಾತಾಡೋಕೆ ಜಾಗ ಕೊಟ್ಟಿಲ್ಲ ಅಂತ. ಅದಕ್ಕೆ ಬಿ ಜೆ ಪಿ ರೇ ಅಲ್ಲಿ ಮಾತಾಡೋ ಕಾರ್ಯಕ್ರಮ ಅಲ್ಲ, ಅಲ್ಲಿ ಬರೀ ರಾಷ್ಟ್ರಪತಿ ಉಪರಾಷ್ಟ್ರಪತಿ ಇಬ್ಬರೇ, ಮೋದಿನೂ ಮಾತಾಡೋಕೆ ಬಿಟ್ಟಿಲ್ಲ, ಇನ್ನು ಇವ್ರಿಗೆಲ್ಲಿಂದ ಕೊಡೋದು ಭಾಷಣಕ್ಕೆ ಜಾಗ ಅಂತ ಅವರು.
ಎಂತ ಎಂತ ಬಾಯಿ ಬಿಡುವುದು, ಎಂತ ಮಾತಾಡುವುದು, ಮಾತು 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 ಮಾತು. ಈ ದೇಶದಲ್ಲೆಲ್ಲ ಬರೀ ಮಾತು ಮಾತು ಮಾತು. ದೇಶವೇ ತೂತ್ ತೂತ್ ಬಿದ್ದು ಹೋದ್ರು ಮಾತಾಡ್ತಾ ಇರ್ತಾರೆ. ನಿಮಗೆ ಒಂದು ವಿಷಯ ಗೊತ್ತುಂಟಾ? ನೂರಕ್ಕೆ ತೊಂಬತ್ತು ಜನ ಬರೀ ಮಾತಾಡೋರು ಸಿಗೋದು ಈ ದೇಶದಲ್ಲಿ.
ಸರಿ, ಕಾಂಗ್ರೆಸ್ನವರು ಸಂವಿಧಾನ ನಾಶ ಆಗೋಗಿದೆ, ಉಳಿಸ್ಲೇಬೇಕೀಗ ಸಂವಿಧಾನನ ಅಂತ ಅವರು
ಹಾಯ್ ಪಿಪಿ, ಎಂತ ಮಾರರೆ ಇದು.
ಜಾರಿ ಮಾಡಿದ ಹೊಡೆದ ಹೇಳ್ತಾರೆ. ಅಂದ್ರೆ ಅರ್ಥ ನಾವಿದ್ರೆ ಸಂವಿಧಾನ, ಇಲ್ಲದ್ರೆ ಇಲ್ಲ.
ಇಲ್ಲ.
There is a set of people ನಮ್ಮ ದೇಶದಲ್ಲಿ, ಪಿಲು ಹೌದು ಕಾಂಗ್ರೆಸ್ ಹೌದು, ನಾವಿದ್ದರೆ ಇದು ಸರಿ ಅನ್ನುವ ವಾದ, ಇಲ್ಲದ್ರೆ ಅದಲ್ಲ ಅನ್ಬಿಡೋದು. ನಾವಿದ್ರೆ ಸಂವಿಧಾನ ಯಾರು ಹೇಳಿದ್ದು? ಆಲ್ ರೈಟ್, ಈ ನಮ್ಮ ಸಂವಿಧಾನವನ್ನ ಶಿಥಿಲಗೊಳಿಸುವ ವಿಚಾರದಲ್ಲಾಗ್ಲಿ ಅಥವಾ ಬದಲಾಯಿಸುವ ವಿಚಾರ, ಬಾಯಿಗೆ ಬಂದಂಗೆಲ್ಲ ಅವ್ರಿಗೆ ಇಷ್ಟಿಷ್ಟ ಬಂದಂಗೆಲ್ಲ ಬದಲಾಯಿಸ್ಬಿಡ್ತೀವಿ ಅನ್ನೋದಕ್ಕೆ ಯಾವನಿಗೆ ತಾಕತ್ತಿದೆ ಹೇಳ್ರಿ ನೋಡೋಣ. ಯಾವನಿಗೆ ತಾಕತ್ತಿದೆ? ಯಾರ ಕೈಲ ನಾನು ತಾಕತ್ ಕೇಳೋದು, ಆ ಪದ ಒಳ್ಳೆ ಪದ ಅಲ್ಲದೆ ಇರ್ಬೋದು, ಯಾರಿಗಿದೆ ತಾಕತ್? It's impossible. ಇವತ್ತಿರೋ ದೇಶದ ಪರಿಸ್ಥಿತಿನಲ್ಲಿ ಏನು ಆಟನ ಹುಡುಗಾಟನ ಅದು?
ಅಯ್ಯೋ, ಇದೆಲ್ಲ ನನ್ಗೆ ಯಾಕಪ್ಪ ಬೇಕಾಗಿತ್ತು?
ಅಷ್ಟು ಜನ ಸ್ನೇಹಿತರು ಹೇಳ್ತಾ ಇದ್ದೀರಿ, ಪ್ರಾದೇಶಿಕ ಪಕ್ಷ ಮುಳುಗೇ ಹೋಯ್ತು. ಕೆಲವು ಕಾಂಗ್ರೆಸ್ ನಾಯಕರಿಗೆ ಹೇಳಿ ಬಯಸ್ತೀನಿ, ಭ್ರಮೆಲಿರ್ಬೇಡಿ. ನಮ್ಮ ನಾಯಕರು ಜಿ ಟಿ ದೇವೇಗೌಡರಿಗೆ ಹೇಳ್ತಾ ಇರೋದು, ನನ್ನನ್ನು ಯಾಕೆ ಕಳಂಕಿತನಾಗಿ ಮಾಡ್ತೀನಿ?
ಕೆಟ್ಟ ಒಂದು ರಾಜಕೀಯ ಬೆಳವಣಿಗೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಒಳ್ಳೆಯವರು ಬಂದು ಸೇರ್ಕೊಳ್ಳೋದು ಒಳ್ಳೆಯದು.
ಕ್ಷಿಪ್ರ ರಾಜಕೀಯ ಬೆಳವಣಿಗೆಯಲ್ಲಿ ಈಗ ಮಹಾರಾಷ್ಟ್ರದಲ್ಲೆಲ್ಲ ಏನಾಗಬೇಕು? If Yogeshwar statement is ಇದು, ಅಲ್ಲೇನಾಗಬೇಕು? ಎನ್ ಸಿ ಪಿ ಎಲ್ಲ ಕಾಣೆ ಆಗೋಗ್ಬೇಕು, ಕಾಂಗ್ರೆಸ್ ಬಿಟ್ಟೆಲ್ಲ ಓಡೋಗ್ಬಿಡ್ಬೇಕು, ಈಗ ಭವಿಷ್ಯ ಇಲ್ಲ ನಮ್ಗೆ ಇಲ್ಲಿ. ಒಂದು ಚುನಾವಣೆ ಮುಗಿದ ಕೂಡಲೇ ಸೋಲಾದ ಪಕ್ಷ ಹೀಗೆ ಹೀಗಿರುತ್ತೆ ಅನ್ನೋದನ್ನ ನೀವು ಭಾವಿಸೋದೇ ಫಸ್ಟ್ ತಪ್ಪು. ಅದು ಆರೋಗೆನ್ಸ್ ಆಫ್ ಪಾಲಿಟಿಕ್ಸ್. ಅದು ಬಿಜೆಪಿಗೂ ಅನ್ವಯ ಆಗತ್ತೆ, ಕಾಂಗ್ರೆಸ್ಗೂ ಅನ್ವಯ ಆಗತ್ತೆ. ಚನ್ನಪಟ್ಟಣದಲ್ಲಿ ಕುಮಾರಸ್ವಾಮಿ ರೆಸ್ಪಾನ್ಸಿಬಲ್, ಭರತ್ ಬೊಮ್ಮಾಯಿ ಸೋಲಕ್ಕೆ ಬಸವರಾಜ ಬೊಮ್ಮಾಯಿನೇ ರೆಸ್ಪಾನ್ಸಿಬಲ್. ಹಂಗಾರೆ ಈಗ ಮಹಾರಾಷ್ಟ್ರಲ್ಲಿ ಸೋತಿದ್ದಕ್ಕೆ ಯಾರು ರೆಸ್ಪಾನ್ಸಿಬಲ್?
ಅಣ್ಣ, ಇದೆಲ್ಲ ಯಾಕಣ್ಣ?
ಯಾರು ಯಾರೋ ಒಬ್ರು ಉತ್ತರ ಕೊಡ್ಬೇಕಲ್ಲ ಅವಾಗ. ಹಾಗಾದ್ರೆ ಇದಪ್ಪ ಕಾಂಗ್ರೆಸ್ನವರೆಲ್ಲ ಓಡೋಗೋದು ಅಲ್ಲಿಂದ.
ನನಗೆ ದಾರುಣವಾದ ಹಿಂಸೆ ಯಾಕ್ರೆ ಯಾಕೆ ಕೊಡ್ತಾ ಇದ್ದೀರಾ?